ಬಂದ್ರೆ ಡೆಲ್ಲಿಯಲ್ಲಿ ನಾವ್ ಹೇಳಿರೋದು, ನೀವ್ ಬೆಳೆಯೋ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆಯನ್ನ, ದರವನ್ನ ನಾವು ನಿಗದಿಪಡಿಸ್ತೀವಿ. ಯಾವುದೇ ಬೆಳೆ ಆಗ್ಬೋದು, ನೀವು ಮೋಸ ಹೋಗೋ ಹಾಗೆ ಇಲ್ಲ. ಇನ್ನ ಯಾರು ನಿಮಗೆ ಆ ಒಂದು ನಿಗದಿಪಡಿಸಿರೋ ದರಕ್ಕಿಂತ ಕಡಿಮೆ ಕೊಟ್ಟು ಖರೀದಿ ಮಾಡಲ್ಲ. ಕೊಟ್ರೆ ಅದಕ್ಕಿಂತ ಜಾಸ್ತಿ ಕೊಟ್ಟು ನಿಮ್ಮ ಹತ್ರ ಖರೀದಿ ಮಾಡ್ಬೇಕು, ಇಲ್ಲ ಕನಿಷ್ಠ ಆ ದರಕ್ಕೆನೆ ನಿಮ್ಮ ಒಂದು ಬೆಳೆಯನ್ನ ಖರೀದಿ ಮಾಡ್ಬೇಕು ಅಂತ ಒಂದು ಹಕ್ಕನ್ನ congress ಪಕ್ಷ ನಿಮಗ್ ಕೊಡ್ತಾ ಇದೆ. ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಹೆಣ್ಮಕ್ಳಿಗೆ ಕೊಡ್ತಾ ಇರೋ 2000 ರೂಪಾಯಿ ನಮ್ಮ ಕರ್ನಾಟಕ ಸರ್ಕಾರ, congress ಸರ್ಕಾರ, ಕರ್ನಾಟಕದಲ್ಲಿರೋ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವರು, DK Shivakumar ಅವರು. ಇವತ್ತು ನಮ್ಮ ಪಕ್ಷ ದೇಶದಲ್ಲಿ ಆಡಳಿತಕ್ಕೆ ಬಂದ್ರೆ ಬರೀ ಕರ್ನಾಟಕದ ಹೆಣ್ಮಕ್ಳಿಗೆ 2000 ರೂಪಾಯಿ ಅಲ್ಲ, ಅದರ ಜೊತೆ 8,500 ಸೇರ್ಸಿ ತಿಂಗಳಿಗೆ 10,500 ರೂಪಾಯಿ ಬರುತ್ತೆ ನಿಮ್ಮ ಅಕೌಂಟ್ಗೆ. ಅಂದ್ರೆ ಯೋಚನೆ ಮಾಡಿ. ನೆಕ್ಸ್ಟ್ ನಂತರ ಅನ್ನಭಾಗ್ಯ, ಇಡೀ ಕರ್ನಾಟಕದಲ್ಲಿ ಯಾರು ಹಸ್ಕೊಂಡಿರ್ಬಾರ್ದು ಅನ್ನುವಂತಹ ಒಂದು ಕಾರಣಕ್ಕೆ ನಮ್ಮ ಸರ್ಕಾರ ಅನ್ನಭಾಗ್ಯವನ್ನ ತಂತು. ಅನ್ನುವ ಹಸಿವು ಮುಕ್ತ ಕರ್ನಾಟಕದ ಕನಸು ಕಂಡವರು ಸಿದ್ದರಾಮಯ್ಯನವರು. ಹಾಗೆ ನಮ್ಮ ಸರ್ಕಾರ DK Shivakumar ಸಾಹೇಬ್ರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಎಲ್ಲರೂ ಸೇರ್ಕೊಂಡು ಈ ಒಂದು ಹೊಸ, ಜೊತೆಗೆ ರಾಹುಲ್ ಗಾಂಧಿ ಅವರು ಎಲ್ಲರೂ ಸೇರ್ಕೊಂಡು ಈ ಒಂದು ಹೊಸ ಯೋಜನೆ ತರ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನೀವು congress ಪಕ್ಷಕ್ಕೆ ವೋಟ್ ಮಾಡಿ ಕೇಂದ್ರ ಸರ್ಕಾರದಲ್ಲಿ congress ಬಂದ್ರೆ ಕರ್ನಾಟಕದ ಹೆಣ್ಮಕ್ಳು ಯಾರ್ಯಾರಿಗೀಗ ಗೃಹಲಕ್ಷ್ಮಿ ಬರ್ತಾ ಇದೆಯಲ್ಲ ಅವ್ರಿಗೆಲ್ಲ 8,500 ಎಕ್ಸ್ಟ್ರಾ ಬರುತ್ತೆ. 10,333 ರೂಪಾಯಿ ಬರುತ್ತೆ ಒಂದ್ ಅಂದಾಜು ತಿಂಗಳಿಗೆ. ವರ್ಷಕ್ಕೆ 1 ಲಕ್ಷ ಜೊತೆಗೆ 2,000 ತಿಂಗಳಿಗೆ. ಇದು ನಿಮಗ್ ಬರುವಂತಹ ಒಂದು ನಿಮ್ಮ ಹಕ್ಕು ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ರೈತರ ಸಾಲ ಮನ್ನಾ, ಎಲ್ಲ ನಾವು ನುಡಿದಂತೆ ನಡೆದಿರೋ ಸರ್ಕಾರ ನಮ್ದು. ಹಾಗೆ ಚಂದ್ರು ಅಣ್ಣ ಅವ್ರ ಬಗ್ಗೆ, ವೆಂಕಟರಮಣೇಗೌಡರು ಸ್ಟಾರ್ ಚಂದ್ರು ಅವರು ಅಂತ ಏನು ಪ್ರಸಿದ್ಧಿಯಾಗಿದ್ದಾರೆ, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಮ ಮಂಡ್ಯದ ಮನೆ ಮಗ, ಇಲ್ಲೇ ಅವರು ಕೂಡ ರೈತರ ಕಷ್ಟ ಅರ್ಥ ಆಗತ್ತಮ್ಮ ನನ್ಗೆ. ಯಾಕೆಂದ್ರೆ ನಾನು ಕೂಡ ಹೊಲದಲ್ಲಿ ಕೆಲಸ ಮಾಡಿದೀನಿ, 19 ವರ್ಷದವರೆಗೂ ನಾನು ಇಲ್ಲೇ ಇದ್ದೆ. ಆಮೇಲೆ ಬೆಂಗಳೂರಿಗೆ ಹೋಗಿ ಒಂದು ದೊಡ್ಡ ಕಂಪನಿ ಶುರು ಮಾಡಿ ಸಾವಿರಾರು ಯುವ ಜನತೆಗೆ ಕೆಲಸ ಕೊಟ್ಟಿದ್ದಾರೆ ಅವರು. ಅಂತವ್ರನ್ನ ಮಂಡ್ಯ ಸಂಸದರನ್ನಾಗಿ ಮಾಡಿದಾಗ ನೀವೆಲ್ಲ ಮಂಡ್ಯ ಯುವ ಜನತೆಯ ಒಂದು ಭವಿಷ್ಯ ಒಂದು ಒಳ್ಳೆ ಕೈಯಲ್ಲಿ ಕೊಟ್ಟಂಗಿರುತ್ತೆ. ಒಬ್ಬ ಬಹಳ ಒಳ್ಳೆಯ ವ್ಯಕ್ತಿತ್ವ ಇರೋರ್ ಕೈಗೆ ನಿಮ್ಮ ಮಕ್ಕಳ ಭವಿಷ್ಯ ಕೊಡೋದು ಬಹಳ ಮುಖ್ಯ. ಯೋಚನೆ ಮಾಡಿ, ಮಂಡ್ಯ ಜನತೆ ಮೇಲೆ ಬರೀ ಮಂಡ್ಯ ಜನತೆಯಲ್ಲಿ ಯಾರು ಗೆಲ್ತಾರೆ ಅನ್ನೋದು ಇಡೀ ಕರ್ನಾಟಕ ಕಾದ್ ನೋಡ್ತಿದೆ, ಇಡೀ ದೇಶ ಕಾದ್ ನೋಡ್ತಿದೆ. ಮಂಡ್ಯ ಜನತೆ ಬುದ್ಧಿವಂತರ, ಹೆಣ್ಣು ಮಕ್ಕಳ ಪರ ಇರೋ ಪಕ್ಷಕ್ಕೆ ವೋಟ್ ಹಾಕ್ತಾರ, ರೈತರ ಪರ ಇರೋ ಪಕ್ಷಕ್ಕೆ ವೋಟ್ ಹಾಕ್ತಾರ, ಬಡವರ ಪರ ಇರೋ ಪಕ್ಷಕ್ಕೆ ವೋಟ್ ಹಾಕ್ತಾರ ಮಂಡ್ಯ ಜನ ಇಲ್ವಾ ಅಂತ ಕಾದ್ ನೋಡ್ತಿದೆ. ಅಂದ್ರೆ congress ಪಕ್ಷಕ್ಕೆ ವೋಟ್ ಹಾಕ್ತಾರ ಇಲ್ವಾ ಅಂತ. ಪ್ರತಿಯೊಬ್ರು ಜೀವನದಲ್ಲೂ ಒಂದು ಬದಲಾವಣೆ ತಂದಿದೆ ನಮ್ ಸರ್ಕಾರ ಬಂದ್ಮೇಲೆ. ಪ್ರತಿ ಒಂದು ಗ್ಯಾರಂಟಿನ ಅನುಷ್ಠಾನ ಮಾಡಿ. ದಯವಿಟ್ಟು ಎಲ್ಲರೂ ಕ್ರಮ ಸಂಖ್ಯೆ 2 ವೆಂಕಟರಮಣೇಗೌಡ್ರು, ಸ್ಟಾರ್ ಚಂದ್ರು ಅಣ್ಣ ಅವ್ರಿಗೆ ಕ್ರಮ ಸಂಖ್ಯೆ 2 ಹಸ್ತ congress ಪಕ್ಷಕ್ಕೆ ವೋಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ congress ಪಕ್ಷದ ಅಭ್ಯರ್ಥಿಗಳಾದ ವೆಂಕಟರಮಣೇಗೌಡ್ರು, ಸ್ಟಾರ್ ಚಂದ್ರು ಅಣ್ಣ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ.
ತಂಗಿಯರೇ, ಬಂಧುಗಳೇ, ವೇದಿಕೆ ಮೇಲೆ ರವಿಯಣ್ಣವರೇ ಮತ್ತೆ ಭವ್ಯ ನರಸಿಂಹಣ್ಣವರೇ ಮತ್ತೆ ಎಲ್ಲ congress ಮುಖಂಡರೇ, ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಅಂದ್ರೆ congress ಸರ್ಕಾರ. ಅಧಿಕಾರಕ್ಕೆ ಬರುವ ಮುಂಚೆ 5 ಗ್ಯಾರಂಟಿ ಕೊಟ್ಟಿತ್ತು. 5 ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತಂದಿದೆ 8 ತಿಂಗಳೊಳಗೆ. ಅದೇ ರೀತಿ ಕೇಂದ್ರ ಸರ್ಕಾರ ಬಂದ್ರೆ 25 ಗ್ಯಾರಂಟಿ ಕೊಟ್ಟಿದೆ. ಅದು ಅನುಷ್ಠಾನಕ್ಕೆ ತರಬೇಕು ಅಂದ್ರೆ ಅದನ್ನ ನಾನು ಗೆಲ್ಬೇಕು, ನನ್ನ ಗೆಲ್ಸಿ ನಮ್ಮ ರವಿಶಂಕರ್ ಅಣ್ಣಂಗೆ ಎಷ್ಟು ಅದೇ ಹೆಚ್ಚು ಮತ ಕೊಟ್ಟು ಗೆಲ್ಸಿದ್ದೀರಿ, ಅದೇ ರೀತಿ ಹೆಚ್ಚು ಮತ ಕೊಟ್ಟು ಗೆಲ್ಸಿ ನಿಮ್ಮ ಸೇವೆ ಮಾಡಕ್ಕಂತ ಅವಕಾಶ ಮಾಡಿಕೊಡಿ. ಇದೇ ತಿಂಗಳು 26ನೇ ತಾರೀಕು ಮತದಾನಕ್ಕೆ ಬಂದು ಮತ ಹಾಕಿ ಹಸ್ತದ ಗುರುತು ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ಹಾಕಿ ಗೆಲ್ಸಿ ರವಿಶಂಕರ್ ಜೊತೆ ಜೊತೆಗೂಡಿ ಕೆಲಸ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ನಿಮ್ಮ ಋಣ ತೀರ್ಸಕ್ಕೆ ಒಂದು ಇದು ಮಾಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ.
ಯಜಮಾನಗಳೇ, ಎಲ್ಲ ಮುಖಂಡರೇ ಹಾಗೂ ಎಲ್ಲ ನಮ್ಮ ನೆಚ್ಚಿನ ಯುವಕ ಮಿತ್ರರೇ, ತಾಯಂದಿರ, ಅಕ್ಕ ತಂಗಿಯರೇ, ಇವತ್ತು ನಮ್ಮ ಸೀತಾಪುರ ಗ್ರಾಮಕ್ಕೆ ಆಗಮಿಸತಕ್ಕಂಥ ನಮ್ಮ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ವೆಂಕಟರಮಣೇಗೌಡರು ಉರುಫ್ ಸ್ಟಾರ್ ಚಂದ್ರರವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಮತ ಆಯ್ಕೆ ಮಾಡಲಿಕ್ಕೆ ಅವರನ್ನ ಸಮಸ್ತ ಸಿದ್ದಾಪುರ ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ.
ಅದೇ ರೀತಿಯಲ್ಲಿ ಈ ಒಂದು ಪ್ರಚಾರ ಯಾತ್ರೆಗೆ ನಮ್ಮ ಪಕ್ಷದ ವಕ್ತಾರರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಭವ್ಯ ನರಸಿಂಹಮೂರ್ತಿ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗಾಗಲೇ ಮೊನ್ನೆ ನಮ್ಮ ಸಿದ್ದಾಪುರ ಗ್ರಾಮಕ್ಕೆ ಬಂದಿದ್ದೆ. ಬಂದಂತ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ನಮ್ಮ ಪಕ್ಷದ ಆಯ್ತಾಯ್ತು ಒಂದು ಸೆಕೆಂಡ್ ಸರ್. ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ವೆಂಕಟರಮಣಗೌಡರಿಗೆ ನಮ್ಮ ಸಿದ್ದಾಪುರ ಗ್ರಾಮದ ಸಮಸ್ತ ಮತದಾರ ಬಂಧುಗಳು ಏನು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು ನನಗೆ ಆಶೀರ್ವಾದವನ್ನು ಮಾಡಿದರೆ, ಒಬ್ಬ ಸಾಧಾರಣವಾಗಿದ್ದಂಥ ರವಿಶಂಕರ್ಗೆ ಶಾಸಕನಾಗಿ ನಿಂತು ನಿಮ್ಮ ಮುಂದೆ ಮಾತನಾಡುವಂಥ ಶಕ್ತಿಯನ್ನು ಕರುಣಿಸಿಕೊಟ್ಟಿದ್ದೀರ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ, ಅದೇ ರೀತಿಯಲ್ಲಿ ಈ ಬಾರಿ ನಮ್ಮ ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ವೆಂಕಟರಮಣೇಗೌಡರು ಉರುಫ್ ಸ್ಟಾರ್ ಚಂದ್ರವರ ಚುನಾವಣೆಯಲ್ಲಿ ಅವರ ಗುರುತು ಅಭಯಹಸ್ತ ಕ್ರಮ ಸಂಖ್ಯೆ 2ರ ಅಭಯಹಸ್ತದ ಗುರುತಿಗೆ ತಮ್ಮೆಲ್ಲರ ಅತ್ಯಮೂಲ್ಯವಾದ ಮತಗಳನ್ನು ಹಾಕೋದ್ರ ಮೂಲಕವಾಗಿ ತಾವು ಆಶೀರ್ವಾದವನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಂಡು, ನಮ್ಮ ಬಸವೇಶ್ವರ ದೇವಸ್ಥಾನಕ್ಕೆ ತಾವು ಅನುದಾನವನ್ನು ಕೇಳಿದ್ರೆ ಅದಕ್ಕೆ ಅನುದಾನವನ್ನು ಕೂಡ ಹಾಕಿದ್ದೇನೆ. ಈ ಚುನಾವಣೆಯ ನೀತಿ ಸಂಹಿತೆ ಮುಗಿದ ಮೇಲೆ ಅದನ್ನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಒಂದು ಎಲ್ಲರ ಕೂತು ಚರ್ಚೆಯನ್ನು ಮಾಡಿ ಸೂಕ್ತವಾದಂಥ ಒಂದು ದಿನಾಂಕವನ್ನ ಗುರುತು ಮಾಡಿ ಆ ದೇವಸ್ಥಾನವನ್ನ ಪುನರ್ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಅದೇ ರೀತಿಯಲ್ಲಿ ಈ ಭಾಗದ ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಏತ ನೀರಾವರಿ ಯೋಜನೆಯನ್ನ ಕಳೆದ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಎಲ್ಲ ಕೆರೆಗಳನ್ನು ನೀರು ತುಂಬಿಸುವಂತ ಯೋಜನೆಗೆ 50 ಕೋಟಿ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನಮ್ಮ ಸಿದ್ದಾಪುರ ಗ್ರಾಮದ ಏನು ಹಲವಾರು ರೀತಿಯ ಬೇಡಿಕೆಗಳಿವೆ, ರಸ್ತೆಗಳು ಆಗ್ಬೇಕಂತೇಳಿ ಈ ಭಾಗದಿಂದ ಸಂಪರ್ಕದ ರಸ್ತೆಗಳು ಹದಗೆಟ್ಟಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಅನುದಾನವನ್ನು ತಂದು ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳೋದು, ಏಪ್ರಿಲ್ 26ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ತಮ್ಮೆಲ್ಲರ ಅತ್ಯಮೂಲ್ಯವಾದ ಮತಗಳನ್ನ congress ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ವೆಂಕಟರಮಣೇಗೌಡರಿಗೆ ಅವರ ಅಭಯ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ 2ರ ಅಭಯ ಹಸ್ತದ ಗುರುತಿಗೆ ತಮ್ಮೆಲ್ಲರ ಅತ್ಯಮೂಲ್ಯವಾದ ಮತಗಳನ್ನು ಹಾಕೋದ್ರ ಮೂಲಕವಾಗಿ ತಾವು ಆಶೀರ್ವಾದವನ್ನು ನೀಡಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತನ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥನೆ ಸಲ್ಲಿಸಿ, ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ವಕ್ತಾರರಾಗಿರ್ತಕ್ಕಂಥ ಬೋವೆ ನರಸಿಂಹಮೂರ್ತಿರವರು ಒಂದೆರಡು ಮಾತುಗಳನ್ನು ಆಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ನಮ್ಮೊಂದಿಗೆ ಇಲ್ಲಿ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಯಾದ, ಮಂಡ್ಯ ಕ್ಷೇತ್ರದ ಅಭ್ಯರ್ಥಿಯಾದ ಶ್ರೀ ಅಂತಾನೆ ಅವರು ಪ್ರಸಿದ್ಧಿಯಾಗಿದ್ದಾರೆ. ಜೊತೆಗೆ ನಿಮ್ಮ ಶಾಸಕರಾದ ಕೆಆರ್ ನಗರದ ಶಾಸಕರಾದ ರವಿಶಂಕರ್ ಸರ್ ಅವರಿದ್ದಾರೆ, ಎಲ್ಲ ಕಾಂಗ್ರೆಸ್ ಮುಖಂಡರಿದ್ದಾರೆ. ನೀವೆಲ್ಲ ಹೇಗೆ ರವಿಶಂಕರ್ ಸರ್ ಅವರ ಜನಾಶೀರ್ವಾದ ಯಾತ್ರೆಗೆ ಒಂದು ಆಶೀರ್ವಾದ ಮಾಡಿ ಅವರನ್ನ ವಿಧಾನಸೌಧಕ್ಕೆ ಕಳಿಸಿದ್ರು, ಹಾಗೆ ಚಂದ್ರು ಅಣ್ಣ ಅವ್ರನ್ನು ಕೂಡ ಡೆಲ್ಲಿಗೆ ಕಳಿಸೋದು ನಿಮ್ ಜವಾಬ್ದಾರಿ. ನಿಮ್ಮ ಮನೆ ಮಗ ನಿಮಗೆ ಒಂದು ಅಣ್ಣನಾಗಿ ಅವರು ನಿಮ್ಮ ಎಲ್ಲ ಕಷ್ಟಕ್ಕೂ ಸ್ಪಂದಿಸ್ತಾರೆ. ನಿಮ್ಮ ಮನೆ ಬಾಗ್ಲಿಗೆ ಈಗ ರವಿಶಂಕರ್ ಸರ್ ಹೇಗ್ ಬಂದ್ರು, ಅವ್ರ ಜೊತೆಗೂಡಿ ಇವರು ಕೂಡ ಬಂದು ಎಲ್ಲಾ ಸೌಕರ್ಯ ನಿಮ್ಮ ಹಳ್ಳಿಗೆ ಈಗ ತಾನೇ ರವಿಶಂಕರ್ ಸರ್ ಎಲ್ಲ ಹೇಳಿದ್ರು, ಏನೇನ್ ಬೇಡಿಕೆ ಇದೆ ಎಲ್ಲ ಅವರು ಪೂರ್ಣ ಮಾಡ್ತಾರೆ ಅಂತ ಹೇಳಿದ್ರು. ದಯವಿಟ್ಟು ಸ್ಟಾರ್ ಚಂದ್ರು ಅಣ್ಣ ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿ. ಎಲ್ಲ ಹೆಣ್ಮಕ್ಳು, ರೈತರು ಪರ ಇರುವಂತ ಪಕ್ಷ, ಬಡವರ ಪರ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ಲ ಹಿರಿಯರು ಇದ್ದೀರಿ, ಮಹಿಳೆಯರು, ಹಿರಿಯ ಮಹಿಳೆಯರು, ಅಮ್ಮ ನೀವೆಲ್ಲ ಇದ್ದೀರಿ, ನಿಮ್ಗೆಲ್ಲ ಗೊತ್ತು. ಗೃಹಲಕ್ಷ್ಮಿಯಿಂದ 2000 ರೂಪಾಯಿ ಬರ್ತಿದ್ಯಾ ಎಲ್ಲರಿಗೂ? ಬರ್ತಿದೆ ಅಲ್ವಾ? ಎಲ್ಲ ಖುಷಿಯಾಗಿದ್ದಾರೆ. ಈ ಮಂಡ್ಯ ಜಿಲ್ಲೆಗೆ ಬಂದು ನಾನು ಕೆಆರ್ ನಗರದಲ್ಲಿ ಬೆಳಗ್ಗೆಯಿಂದ ಎಲ್ಲ ಏನು ಕ್ಯಾಂಪೇನ್ ಹೋಗ್ತಾ ಇದೀವಿ, ಎಲ್ಲ ಹೆಣ್ಮಕ್ಳು ಮುಖದಲ್ಲೂ ಒಂದು ನಗು ಇದೆ. ಎಂತ ನಗು? ಒಂದು ಸ್ವಾಭಿಮಾನದ ನಗು, ಒಂದು ಘನತೆ ನಗು. ಯಾಕೆ ನಿಮಗೆ ಆ ಒಂದು ಸ್ವತಂತ್ರವನ್ನ ಕಾಂಗ್ರೆಸ್ ಪಕ್ಷ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವ್ರು ಕೊಟ್ರು. ಇವತ್ತು ನಿಮಗೆ ಒಂದು ಸ್ವಾಭಿಮಾನದ ಜೀವನ ಇರ್ಲಿ ಅನ್ನೋ ಕಾರಣಕ್ಕೆ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಗೊತ್ತಲ್ವಾ? ಬಸ್ಸಲ್ಲಿ ಎಲ್ಲರೂ ಫ್ರೀಯಾಗಿ ಓಡಾಡ್ತಿದೀವಿ ಇವತ್ತು. ಕಾಲೇಜ್ಗೆ ಹೋಗೋ ಹೆಣ್ಮಕ್ಳು, ಅಮ್ಮನ್ ಮನೆಗೆ ಹೋಗ್ಬೇಕು ಅಂದ್ರೂ ಹೆಣ್ಮಕ್ಳು, ಸ್ಕೂಲ್ಗೆ ಹೋಗೋ ಹೆಣ್ಮಕ್ಳು, ಕೆಲ್ಸಕ್ಕೆ
ನಮಸ್ಕಾರಗಳನ್ನು ಅರ್ಪಿಸ್ತಾ ಇವತ್ತು ನಮ್ಮ ಸಿದ್ದನಕೊಪ್ಪಲು ಗ್ರಾಮಕ್ಕೆ ನಮ್ಮ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ವೆಂಕಟರಮಣೇಗೌಡರು ನಿಮ್ಮನ್ನೆಲ್ಲ ನೋಡಿ ಮತ ಆಯ್ಕೆ ಮಾಡಬೇಕಂತೇಳಿ ಬಂದಿದ್ದಾರೆ. ಅವರನ್ನ ನಮ್ಮ ಸಿದ್ದನಕೊಪ್ಪಲು ಗ್ರಾಮದ ಸಮಸ್ತ ಮತದಾರ ಬಂಧುಗಳ ಪರವಾಗಿ, ಎಲ್ಲ ಯಜಮಾನಗಳ ಪರವಾಗಿ, ಎಲ್ಲ ಯುವಕ ಮಿತ್ರರ ಪರವಾಗಿ, ಎಲ್ಲ ಮುಖಂಡರ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ.
ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ವಕ್ತಾರರು ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಭವ್ಯ ನರಸಿಂಹಮೂರ್ತಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ನಾನು ನನ್ನ ಸಿದ್ದನಕೊಪ್ಪಲು ಗ್ರಾಮದಲ್ಲಿ ವಿನಂತಿಯನ್ನು ಮಾಡಿಕೊಳ್ಳೋದು ಏನು, ನಿಮ್ಮ ಮನೆಯ ಮಗ ಅಂತೇಳಿ ಕಳೆದ ಜನಾಶೀರ್ವಾದ ಯಾತ್ರೆಯಲ್ಲಿ ತಾವೆಲ್ಲರೂ ಅತ್ಯಮೂಲ್ಯವಾದ ಮತಗಳನ್ನ, ಆಶೀರ್ವಾದವನ್ನ, ಜೊತೆಗೆ ದುಡ್ಡನ್ನು ಕೊಟ್ಟು ಪ್ರೀತಿಯನ್ನ ಅಭಿಮಾನಪೂರ್ವಕವಾಗಿ ಒಂದು ಮತಗಳನ್ನು ಹಾಕೋದ್ರ ಮೂಲಕವಾಗಿ ನನಗೆ ಆಶೀರ್ವಾದವನ್ನು ಮಾಡಿದರ. ಅದೇ ರೀತಿಯಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ವೆಂಕಟರಮಣೇಗೌಡರಿಗೆ ನನಗಿದ್ದ ಹೆಚ್ಚಿನ ಮತಗಳನ್ನ ನನ್ನ ಸಿದ್ದನಕೊಪ್ಪಲು ಗ್ರಾಮದಲ್ಲಿ ತಾವೆಲ್ಲರೂ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ಸವಿನಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಕೊಡಿಸ್ತೀರಾ ತಾನೆ? ಕೊಡಿಸ್ತೀರಾ? ಜೋರಾಗಿ ಚಪ್ಪಾಳೆ ತಟ್ಟಿ ನೋಡೋಣ. ಎಲ್ಲ ಮಹಿಳೆಯರು ಯಾರೋ ಚಪ್ಪಾಳೆ ತಟ್ತಾ ಇಲ್ಲ ಯಾರೇ? ನಾನೀಗಾಗ್ಲೇ ಹೇಳಿದ್ದೇನೆ, ನಮ್ಮ ವೆಂಕಟರಮಣೇಗೌಡರಿಗೆ ನನ್ನ ಸಿದ್ದನಕೊಪ್ಪಲು ಗ್ರಾಮದಲ್ಲಿ 100ಕ್ಕೆ 100 ಮತಗಳನ್ನ ಈ ಬಾರಿ ನಿಮಗೆ ಕೊಡಿಸ್ತೇವೆ ಅಂತಕ್ಕಂಥ ಮಾತನ್ನ, ವಿಶ್ವಾಸವನ್ನ ನಾನು ಹೇಳ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಲಿ ಆಗಮಿಸತಕ್ಕಂಥ ವಕ್ತಾರರು ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಂತ ಭವ್ಯ ನರಸಿಂಹಮೂರ್ತಿರವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಬೆಳಗ್ಗೆ 10 ಗಂಟೆಗೆ ಶುರು ಮಾಡಿದ್ ನಾವು ಕ್ಯಾಂಪೇನು. ಬಿಸಿಲು ಅಂದ್ರೆ ಬಿಸಿಲು, ತುಂಬಾ ಸುಸ್ತಾಗದು. ಕೆ ಆರ್ ನಗರದ ಜನತೆ ಮಧ್ಯೆ ಬಂದಿದ ತಕ್ಷಣ ಖುಷಿ ಆಗೋದು. ಎಷ್ಟು ಚೆನ್ನಾಗಿ ಸ್ವಾಗತ ಮಾಡ್ತೀರಾ. ಮತ್ತೊಂದು ವಿಷಯ ಅಂದ್ರೆ, ಮಂಡ್ಯ ಹೆಣ್ಮಕ್ಳ ಮುಖದಲ್ಲಿ ಒಂಥರ ನಗು ಮುಖ, ಖುಷಿ. ಅದ್ ಯಾವಾಗೂ ನೋಡ್ತಾ ಇದ್ದೀನಿ ಅಕ್ಕ. ನೋಡಿ, ಅಕ್ಕನ್ ತೆರಗ್ ನೋಡಿ, ನಾನ್ ಸುಳ್ಳು ಹೇಳಿದ್ರೆ.
ಯಾಕೆ ಗೊತ್ತಾ? ಯಾಕೆ ಹೇಳಿ? ಇವತ್ತು ನಮ್ಮ ರಾಜ್ಯದಲ್ಲಿ ಯಾರು ಹಸ್ಕೊಂಡ್ ಮಲ್ಕೋತಿಲ್ಲ, ಹೌದಾ? ಪ್ರತಿಯೊಬ್ರು ಸಣ್ಣ ಮಕ್ಕಳಿಂದ ಹಿಡಿದು ಯುವ ಜನತೆ, ವಯಸ್ಸಾದವರು ಎಲ್ಲರಿಗೂ ಏನಿಲ್ಲ ಅಂದ್ರೂ ನೆಮ್ಮದಿಯಾಗಿ ಎರಡೊತ್ತು ಊಟ ಇದೆ. ಅನ್ನಭಾಗ್ಯದಿಂದ. ಯಾರು ಕೊಟ್ಟಿದ ಅನ್ನಭಾಗ್ಯ? ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ರವಿಶಂಕರ್ ಸಾಹೇಬ್ರಿಗೆ, ವೆಂಕಟರಮಣ ಗೌಡ್ರು, ಸ್ಟಾರ್ ಚಂದ್ರು ಅಣ್ಣವ್ರಿಗೆ. ಈಗ ಅನ್ನಭಾಗ್ಯ ಆಯ್ತು. ಹೆಣ್ಣು ಮಕ್ಕಳಿಗೆ ಯಾಕಿಷ್ಟು ಖುಷಿ ಅಂತ ಹೇಳ? ಹೆಣ್ಣು ಮಕ್ಕಳ ಮೇಲಿರೋ ಖುಷಿ ಒಂದು ಸ್ವಾಭಿಮಾನದ ಖುಷಿ, ಹೌದಾ ಅಕ್ಕ? 2000 ರೂಪಾಯಿ ನಮ್ಮ ಅಕೌಂಟ್ ಬರ್ತಿದೆ ಅಲ್ಲ, ಯಾಕೆ ಹೇಳಿ? ಹೆಣ್ಮಕ್ಳು ನೆಮ್ಮದಿಯಾಗಿ ಜೀವನ ಮಾಡ್ಲಿ ಅಂತ. ಬಸ್ ಫ್ರೀ ಕೊಟ್ಟಿರೋದು ಯಾಕೆ ಗೊತ್ತಾ? ನಮ್ಮ ಕರ್ನಾಟಕದ ಹೆಣ್ಮಕ್ಳು ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು. ಅವ್ರ ಕೆಲ್ಸಕ್ ಹೋದ್ರು, ಸ್ಕೂಲ್ಗೆ ಹೋದ್ರು, ಕಾಲೇಜ್ಗೆ ಹೋದ್ರು, ಅಮ್ಮನ್ ಮನೆಗೆ ಹೋದ್ರು ಯಾರನ್ನು ಕೇಳೋ ಹಂಗಿರ್ಬಾರ್ದು ಅಂತ. ಒಳ್ಳೇದ ಸರಿನಾ ಇಲ್ವಾ? ಹೆಣ್ಮಕ್ಳ ಪರ, ಹೆಣ್ಮಕ್ಳ ಕಷ್ಟ ಅರ್ಥ ಮಾಡ್ಕೊಳ್ಳುವಂತ ಪಕ್ಷ ಇವತ್ ಯಾವ್ದಾದ್ರು ಇದ್ರೆ ಯಾವ್ದದು? ಹೌದಾ? ಶಕ್ತಿ ಯೋಜನೆ ಬಗ್ಗೆ ಸುಮ್ನೆ ಇಲ್ಲಿ ನೋಡಿ, ಹೆಣ್ಮಕ್ಳಿಗೆ ಯಾಕೆ ಇಷ್ಟೊಂದು ನೀವೆಲ್ಲ ಪಾಲಿಸಿಗಳು ಮಾಡ್ತೀರಾ ಅಂತ ಕೇಳ್ತೀರಾ ಅಲ್ವಾ? ಯಾಕೆ ಅಂದ್ರೆ ನಮ್ ಪಕ್ಷ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡುವಂತ ಪಕ್ಷ. ಹೆಣ್ಮಕ್ಳು ಮಾತ್ರನೇ ಕುಟುಂಬನ ಒಳ್ಳೆ ದಾರಿಗೆ ತಗೊಂಡೋಗ್ತಾರೆ ಅಂತ ನಂಬಿರೋ ಪಕ್ಷ. ಅದಕ್ಕೆ ಹೆಣ್ಮಕ್ಳಿಗೆ ಒಂದು ಬಹಳ ಮುಖ್ಯ ಹೆಣ್ಮಕ್ಳು ಅಂತ ನಾವು ನೀತಿಗಳು ಮಾಡ್ತೀವಿ, ಹೌದಾ ಅಣ್ಣ? ನಿಮ್ ಮಕ್ಕಳನ್ನ ಮನೇಲಿದ್ದು ನೋಡ್ಕೊಳ್ಳೋದು ಆ ಹೆಣ್ಮಕ್ಳೇ, ಒಳ್ಳೆ ಅಡಿಗೆ ಮಾಡಿ ಹಾಕೋದು ಆ ಹೆಣ್ಮಕ್ಳೇ. ಅವ್ರು ಕೊಡೋ 2000 ರೂಪಾಯಿ ಅವ್ರ ಸ್ವಾರ್ಥಕ್ಕೆ ಬಳಸಲ್ಲ ಅಣ್ಣ, ಅವ್ರ ಮಕ್ಕಳು ಶಿಕ್ಷಣಕ್ಕೆ ಬಳಸ್ತಾರೆ, ಅವ್ರ ಮಕ್ಳಿಗೆ ಒಂದ್ ಒಳ್ಳೆ ಊಟಕ್ಕೆ ಬಳಸ್ತಾರೆ ಅಣ್ಣ, ಹೌದಾ? ಈಗ ನಿಮ್ ಕೈಗೆ 2000 ರೂಪಾಯಿ ಕೊಟ್ರೆ ಮನೆಗೆ ಹೋಗೋಷ್ಟೊತ್ತಿಗೆ ಎಷ್ಟಿರುತ್ತೆ? ಮತ್ತೆ ಹೆಣ್ಮಕ್ಳು ಕೊಟ್ರೆ? ಇವಾಗ ಕರ್ನಾಟಕದ ಹೆಣ್ಮಕ್ಳ ಮುಖದಲ್ಲಿ ಮಾತ್ರ ಖುಷಿ ಇದ್ರೆ ಸಾಕಾ? ಇಡೀ ದೇಶದ ಹೆಣ್ಮಕ್ಳ ಮುಖದಲ್ಲಿ ಇದೇ ಖುಷಿ ಬೇಕಾ ಬೇಡವಾ? ಕರ್ನಾಟಕದ ಹೆಣ್ಮಕ್ಳೇ ಮಾದರಿ ಆಗ್ಬೇಕು. ನಿಮ್ಮಿಂದ ಇಡೀ ದೇಶದ ಹೆಣ್ಮಕ್ಳು ಖುಷಿಯಾಗಿರ್ಬೇಕು. ಅದಕ್ಕೆ ನೀವು congress ಪಕ್ಷಕ್ಕೆ ಚಂದ್ರು ಅಣ್ಣ ಅವರು ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಮಗನಾಗಿ, ನಿಮ್ಮ ಅಣ್ಣನಾಗಿ ನಿಮ್ಮ ಕಷ್ಟಕ್ಕಾಗ್ತಾರೆ. ಅವರಿಗೆ ಓಟ್ ಹಾಕಿ ರವಿಶಂಕರ್ ಅಣ್ಣಂಗೆ ಹೇಗೆ ನೀವೆಲ್ಲ ಜನಾಶೀರ್ವಾದ ಯಾತ್ರೆಯಿಂದ ಆಶೀರ್ವಾದ ಮಾಡಿ ಇವತ್ತು ವಿಧಾನಸೌಧಕ್ಕೆ ಕಳ್ಸಿದಿರೋ ನಿಮ್ಮ ಮನೆ ಮಗನ್ನ, ಹಾಗೆ ಚಂದ್ರು ಅಣ್ಣ ಅವ್ರನ್ನ ಡೆಲ್ಲಿ ಕಳ್ಸೋದು ನಿಮ್ ಜವಾಬ್ದಾರಿ.
ನಿಜವಾಗ್ಲೂ ನಿಮ್ ಪ್ರಣಾಳಿಕೆಯಲ್ಲಿ ಹಾಕಿದಿರಲ್ಲ, ನಿಮ್ ಬೆಳೆಗೆ ಬೆಂಬಲ ದರ ಕೊಡ್ತೀರಾ ಅಂತ, ನಮ್ ಬೆಳೆಗಳಿಗೆ ಖಂಡಿತ ಕೊಡ್ತೀರಾ ಅಂತ ನಾನು ಹೇಳಿದೆ. ನೋಡೋಣ, congress ಪಕ್ಷ ಗೆದ್ದು ಡೆಲ್ಲಿಗೆ ಬಂತು ಅಂದ್ರೆ ನೀವ್ ಬೆಳೆಯೋ ಪ್ರತಿ ಒಂದು ಬೆಳೆಗೂ ಕನಿಷ್ಠ ಬೆಂಬಲ ದರ ಅಂದ್ರೆ ಗೊತ್ತಿದೆ ಅನ್ಸುತ್ತೆ ನಿಮ್ಗೆಲ್ಲ. ಯಾವುದೇ ಬೆಳೆಗೂ ಆ ಸರ್ಕಾರ ನಿಗದಿ ಮಾಡೋ ಬೆಲೆಗಿಂತ ಕಮ್ಮಿ ಯಾರು ಕೊಡಂಗಿಲ್ಲ ನಿಮ್ಗೆ. ಅಷ್ಟ್ ಕೊಡ್ಬೇಕು, ಆ ನಿಗದಿಪಡಿಸಿರೋ ಬೆಲೆ ಕೊಡ್ಬೇಕು ನಿಮ್ ಬೆಳೆಗೆ, ಇಲ್ಲ ಅದಕ್ಕಿಂತ ಜಾಸ್ತಿ ಕೊಟ್ಟೆ ಕೊಂಡ್ಕೋಬೇಕು. ಅಂದ್ಮೇಲೆ ಅಂದ ಹೇಳಿದ ತಕ್ಷಣ ಆ ಹುಡುಗ ಇಷ್ಟಪಡ್ತೀನಿ ನಾನು. ಹಲವಾರು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿರೋರು. 19 ವರ್ಷದವರೆಗೂ ಇದೇ ಮಂಡ್ಯ ಜಿಲ್ಲೆಯಲ್ಲೇ ಇದ್ದಿದ್ದು, ರೈತರಾಗಿದ್ರು. ನಿಮ್ಮೆಲ್ಲರ ಕಷ್ಟ ಅವ್ರಿಗೆ ಅರ್ಥ ಆಗುತ್ತೆ. ನಂತರ ಅಲ್ಲಿ ಹೋಗಿ ಒಂದು ದೊಡ್ಡ ಕಂಪನಿ ಓಪನ್ ಮಾಡಿ 5,000ಕ್ಕೂ ಹೆಚ್ಚು ಜನಕ್ಕೆ ಕೆಲಸ ಕೊಟ್ಟಿರೋರು ಇವರು. ಅಂದಮೇಲೆ ಮಂಡ್ಯ ಯುವ ಜನತೆ ಭವಿಷ್ಯ ಅವ್ರ ಕೈಲಿ ಸುರಕ್ಷಿತವಾಗಿರುತ್ತಾ ಇಲ್ವಾ? ನಿಮ್ಮ ಮಕ್ಕಳ ಭವಿಷ್ಯ ಅವ್ರ ಕೈಲಿ ಸುರಕ್ಷಿತವಾಗಿರುತ್ತಾ ಇಲ್ವಾ? ಅಂದಮೇಲೆ ಅವರನ್ನ ನಿಮ್ಮ ಧ್ವನಿಯಾಗಿ ಡೆಲ್ಲಿ ಕಳಿಸಿ ಪಾರ್ಲಿಮೆಂಟ್ ಅಲ್ಲಿ ಕಳ್ಸೋದು ಯಾರ್ ಜವಾಬ್ದಾರಿ? ಓಟ್ ಹಾಕ್ತೀರಾ? ನಿಮ್ ಪಂಚಾಯತಿಯಿಂದ ಒಂದು ಬೇರೆ ಕಡೆ ಹೋಗ್ಬಾರ್ದು. ಪ್ರತಿ ಒಂದು ಓಟು congress ಹಾಕಿ.
ದುಡ್ಡು ಹಾಕೈತೆ ರೋಡ್ಗೆ. ಏನ್ ಕೈ ಎರಡು ಕೈ ಹೋಯ್ತು ನಿಮ್ಗೆ? ಈ ತರ ಹೋದ್ರ ಪರವಾಗಿಲ್ವಾ? ಏನೋ ದುಡ್ಡು ಸರಿ.
ಮನ ಮೆಚ್ಚಿದ ಮಗ, ನಮ್ಮೆಲ್ಲರ ನಾಯಕ, ಇವತ್ತಿನ ಶಾಸಕರಾದಂತಹ ಸನ್ಮಾನ್ಯ ಶ್ರೀಯುತ ಟಿ ರವಿಶಂಕರ್ ಅವರು ಯಾವ ರೀತಿ ನಿಮ್ಮ ಆಶೀರ್ವಾದವನ್ನು ಪಡೆದು ವಿಧಾನಸಭೆಗೆ ಕಳಿಸ್ಕೊಟ್ಟಿದ್ದಾರೋ, ಒಬ್ರಣ್ಣ ಮುಂದೆ ನಡ್ರಿ ಅಣ್ಣ, ಮುಂದೆ ನಡ್ರಿ ಅಣ್ಣ. ಅದೇ ರೀತಿ ಇನ್ನು ಹೆಚ್ಚು ಮತಗಳನ್ನು ನೀಡಿ ನಮ್ಮ ಸ್ಟಾರ್ ಚಂದ್ರಣ್ಣನವರನ್ನ
ಬಾ ಇಲ್ಲೇ ಸಾಕು.
ಕೆಳಗೆ ಕೂತ್ಕೊಳ್ಳ, ಕೆಳಗೆ ಕೂತ್ಕೊ, ಕೆಳಗೆ ಕೂತ್ಕೊ, ಕೆಳಗೆ ಕೂತ್ಕೊ. ಅಣ್ಣ, ಬ್ಯಾಗ್ ತೋರಿಸ್ಬೇಡ, ಕೆಳಗಿಳಿ.
ಬ್ಯಾಕ್ ಲೈಟ್ ಸ್ವಲ್ಪ ಬೆಂಡ್ ಮಾಡಿ.
ಡೈರಿ ಕುಮಾರಣ್ಣವರು, ಮಂಜು ಅವರು, ಸಾನಂದಣ್ಣವರು ಎಲ್ಲ ಗಾಡಿ ಮೇಲೆ ಬನ್ನಿ. ಹಾಕ್ಬಿಡಪ್ಪ, ಹಾಕ್.
ಜಾಗ ಕೊಡ್ರಿ ಚಂದ್ರು.
ಎಲ್ಲ ಬಂದ್ರ ನೋಡಪ್ಪ, ಎಲ್ಲ ಬಂದ್ರೇನಾ? ಏ, ಬೇರೆಯವ್ರು ಜಾಗ ಬಿಡ್ರಪ್ಪ, ಎಲ್ಲಾರು ಸ್ವಲ್ಪ ಜಾಗ ಬಿಡ್ರ ಬೇರೆಯವ್ರು ಸ್ವಲ್ಪ ಬನ್ನಿ ಬನ್ನಿ. ಆಯ್ತು ಆಯ್ತು, ಬಂದ್ರ ಎಲ್ಲಾರು? ಜೋಕ ನಮ್ಮ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ವೆಂಕಟರಮಣೇಗೌಡರು ತಮ್ಮಲ್ಲಿ ಮತಯಾಚನೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನನ್ನ ತಿಪ್ಪೂರು ಗ್ರಾಮದ ಎಲ್ಲ ಯಜಮಾನಿಗಳೇ ಮತ್ತು ಎಲ್ಲ ಮುಖಂಡರ ಪರವಾಗಿ, ಎಲ್ಲ ನೆಚ್ಚಿನ ಯುವಕರ ಪರವಾಗಿ, ತಾಯಂದಿರು ಅಕ್ಕ ತಂಗಿಯರ ಪರವಾಗಿ ಹಾಗೂ ಸಮಸ್ತ ಮತದಾರ ಬಂಧುಗಳ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನ ವೆಂಕಟರಮಣೇಗೌಡರಿಗೆ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.